ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ನನ್ನ ಬೀರೂಲಿರೋ ಬಟ್ಟೆನ ಯಾವ ರೀತಿ ಜೋಡಿಸ್ತೀನಿ ಮತ್ತು ಯಾವ ರೀತಿ Organize ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಫಸ್ಟ್ ಸ್ಟೆಪ್ನ ಕ್ಲೀನ್ ಮಾಡಿ ಅದಕ್ಕೊಂದು ಕ್ಲಾತ್ ಹಾಕಿ ಫಸ್ಟ್ ಮೇಲ್ಗಡೆ ಪೆಟಿಕೋಟ್ಸ್ ಮತ್ತು ಸ್ಯಾರಿನ ಜೋಡಿಸ್ತಾ ಇದ್ದೀನಿ. ಸ್ಯಾರಿ ಒಳಗಡೆನೆ ಬ್ಲೌಸ್ನ ಹಾಕಿ ನಾನು ನೀಟಾಗಿ ಫೋಲ್ಡ್ ಮಾಡಿ ಒಂದು ಕಡೆಯಿಂದ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಸ್ಯಾರಿ ಜೊತೆಗೇ ಬ್ಲೌಸ್ನೂ ಹಾಕಿದ್ದೀನಿ. ಬಟ್ಟೆಗಂತೂ ಎಷ್ಟು ಜಾಗ ಇದ್ರೂ ಸಾಲಲ್ಲ ಮನೇಲಿ, ಅಷ್ಟು ಜಾಸ್ತಿ ಆಗಿಬಿಡುತ್ತೆ ಬಟ್ಟೆಗಳು. ಎಷ್ಟೇ ಬೇಡ ಈ ಕ್ಲಾತು ಆಯಿತು, ಸುಮಾರು ದಿವಸ ಯೂಸ್ ಮಾಡಿ ಇದಾಯಿತು ಬಿಸಾಕೋಣ ಅಂತ ಅಂದ್ರೂ ಆದರೂ ದಿನೇ ದಿನೇ ಜಾಸ್ತಿ ಆಗ್ತಾನೇ ಇರುತ್ತೆ ಕ್ಲಾತು. ಈಗ ಫಸ್ಟ್ ಸ್ಟೆಪ್ಪು ಜೋಡಿಸಿದ್ದಾಯಿತು ನಾವು. ಇವಾಗ ಸೆಕೆಂಡ್ ಸ್ಟೆಪ್ಸ್ ಎಲ್ಲ ಬಟ್ಟೆ ಎಲ್ಲ ತೆಗ್ದು ಅದರಲ್ಲಿರೋ ನೀಟಾಗಿ ಧೂಳೆಲ್ಲ ತೆಗ್ದು ಮತ್ತು ಒಂದು ಕ್ಲಾತ್ನ ಕೆಳಗಡೆ ಹಾಕ್ತಾಯಿದ್ದೀನಿ, ಅಂದರೆ ಧೂಳೇನು ಆಗಬಾರ್ದು ಅಂತ. ನೋಡಿ, ಬಾಕ್ಸ್ನ ಯೂಸ್ ಮಾಡ್ತಾಯಿದ್ದೀನಿ ನಾನು. ಈ ಥರ ದೊಡ್ಡ ದೊಡ್ಡ ಬಟ್ಟೆಗಳಿರುತ್ತಲ್ಲ, ಕ್ರಾಪ್ ಟಾಪು ಮತ್ತು ಲೆಹೆಂಗಾ, ಗೌನ್ಸು ಅದನ್ನೆಲ್ಲ ನಾನು ಈ ಬಾಕ್ಸಲ್ಲೇ ಹಾಕಿ ಇಡ್ತಾ ಇರೋದು. ಆದಷ್ಟು ನಾವು ಜಾಗನ ನಾವೇ ಆದಷ್ಟು ಕ್ಲಿಯರ್ ಮಾಡ್ಕೋಬೇಕಲ್ವ ಬಟ್ಟೆಗೆ. ನಾವು ಯಾವ ರೀತಿ ಜೋಡಿಸ್ತೀವಿ, ಎಷ್ಟು ಬಟ್ಟೆ ಇರುತ್ತೆ ಅನ್ನೋದಕ್ಕಿಂತ ನಾವು ಯಾವ ರೀತಿ Organize ಮಾಡ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವುದೇ Wardrobe ಆಗಿರ್ಬೋದು, ಇಲ್ಲಾಂದರೆ ಯಾವುದೇ ಒಂದು ಸ್ಟ್ಯಾಂಡ್ ಆಗಿರ್ಬೋದು, ಏನೇ ಆಗಿರ್ಬೋದು. ನೋಡಿ, ಇದು ಗೌನ್ಸ್ ಎಲ್ಲ ಅಷ್ಟೇ, ನಾನು ಲೆಹೆಂಗಾ ಗೌನ್ಸು ಅದೆಲ್ಲ ನಾನು ಈ ಬಾಕ್ಸಲ್ಲೇ ಹಾಕಿಡ್ತಾ ಇರೋದು. ಇದನ್ನ ಆದಷ್ಟು ಜಾಸ್ತಿ ಏನು ಯೂಸ್ ಮಾಡಲ್ಲ ಅಲ್ವ ನಾವು, ಯಾವಾಗಾರು ಒಕೇಶ್ನಲ್ ಇರುತ್ತೆ, ಫೆಸ್ಟಿವಲ್ ಇದ್ದಾಗ ತಾನೇ ನಾವು ಯೂಸ್ ಮಾಡೋದು. ಅದರಿಂದ ಇದನ್ನ ಫಸ್ಟ್ ಇಟ್ಬಿಡ್ತಾ ಇದ್ದೀನಿ. ಇದಾದಮೇಲೆ ನಮಗೆ ಇಂಪಾರ್ಟೆಂಟು ಏನು ಡಾಕ್ಯುಮೆಂಟ್ ಇರುತ್ತೋ ಅದನ್ನೆಲ್ಲ ಒಂದು ಫೈಲಲ್ಲಿ ಹಾಕಿ ಇಲ್ಲೇ ಇಡ್ತಾಯಿದ್ದೀನಿ, ಸೇಫಾಗಿ ಇಡಬೇಕಲ್ಲ ಅದಕ್ಕೋಸ್ಕರ. ಆಮೇಲೆ ಇದು ಡೈಲಿ ವೇರ್, ಇವೆಲ್ಲ ಡ್ರೆಸ್ ಮೆಟೀರಿಯಲ್ ಎಲ್ಲ ನೆಕ್ಸ್ಟು ಸ್ಟೆಪ್ಪಲ್ಲಿ ಜೋಡಿಸ್ತಾ ಇರೋ ಅಂಥದ್ದು ಇದನ್ನೆಲ್ಲ. ಹೌದು, ನಾವು ಡೈಲಿ ವೇರ್ ಜೋಡಿಸ್ತೀವೋ ಆದಷ್ಟು ಅದನ್ನ ಮೇಲೇ ಇಟ್ಕೋಬೇಕು, ಕೈಗೆ ಸಿಗೋ ರೀತಿ. ಜೋಡಿಸುವಾಗೇನೋ ನೀಟಾಗಿ ಜೋಡಿಸ್ಬಿಡ್ಬೋದು, ಮತ್ತೆ ಅದನ್ನ ತೆಗ್ದು ಹಾಕಿ ಫುಲ್ ಎಲ್ಲ ಕದ್ರೋದ್ಮೇಲಂತೂ ಜೋಡ್ಸೋಕ್ಕೆ ತಲೆ ಕೆಟ್ಟೋಗ್ಬಿಡುತ್ತೆ ಬಟ್ಟೆಗಳಂತೂ. ನಮ್ಗೆ ಬೇಕೇ ಆಗಿರೋ ಬಟ್ಟೆಗಳೆಲ್ಲ ಮೇಲ್ಗಡೆನೆ ಆದಷ್ಟು ಜೋಡಿಸ್ಕೋತಾ ಇರೋದು.
ಇವಾಗ ಈ ಸ್ಟೆಪ್ ಜೋಡಿಸಾಗಿದೆ ನನ್ನ ಡೈಲಿ ವೇರ್ ಟಾಪ್ಸು ಡ್ರೆಸ್ ಎಲ್ಲ. ಇವಾಗ ನೆಕ್ಸ್ಟ್ ಇನ್ನೊಂದು ಸ್ಟೆಪ್ಸಲ್ಲಿ ಇನ್ನು ಮಿಕ್ಕಿದ್ದು ಸ್ಯಾರೀಸ್ಗಳು ಮತ್ತು ನೈಟ್ ವೇರ್ನೆಲ್ಲ ಜೋಡಿಸಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಕೆಳಗಡೆ ಸ್ಟೆಪ್ಪಲ್ಲಿ ನನ್ನ ಹಸ್ಬೆಂಡ್ ಶರ್ಟ್ಸು ಪ್ಯಾಂಟ್ಸು ಅದೊಂದು ಕಡೆ ಫುಲ್ ನೀಟಾಗಿ ಜೋಡಿಸಿ ನೋಡಿ ಇಲ್ಲೊಂದು ಲಾಕರ್ ಇದೆ ಇಲ್ಲಿ ಬೀರುಲಿ ಫುಲ್ ಡೌನಲ್ಲಿ. ಇಲ್ಲಿ ನನಗೆ ಜಾಸ್ತಿ ಯೂಸ್ ಮಾಡದೇ ಇರೋ ಐಟಮ್ನೆಲ್ಲ ಇಲ್ಲಿಟ್ಟಿದ್ದೀನಿ ನಾನು. ಇವಾಗ ಇಲ್ಲಿಗೊಂದು ಕ್ಲಾತ್ ಹಾಕಿ ಅದನ್ನ ನೀಟಾಗೆಲ್ಲ ಕ್ಲೀನ್ ಮಾಡಿ ಇಲ್ಲಿ ನಮ್ಮದು ಮೇಕಪ್ ಸೆಟ್ಟು ಮತ್ತು ಪಾಪುದು ಬ್ಯಾಂಗಲ್ಸ್ ಆಗಿರ್ಬೋದು, ಅವಳದು ಹೇರ್ ಬೆಂಡ್ಸು ಮತ್ತು ಅವಳದು ಐಟಮ್ಸ್ನೆಲ್ಲ ಇಲ್ಲೇ ಇಟ್ಟಿರೋ ಅಂಥದ್ದು ಬೀರುಲೇನೆ. ಏನಕ್ಕೆ ಅಂದರೆ ಎಲ್ಲರೂ ಈಚೆ ಇಟ್ಕೊಳ್ಳೋಣ ಅಂತಂದರೆ ಅವಳ ಕೈಗೆ ಸಿಕ್ಕಿದ್ರಂತೂ ಅದನ್ನ ಬಿಡೋಲ್ಲ ಅವಳು. ಅದಕ್ಕೆ ಅವಳು ಕಾಣ್ದಿರಂಗೆಲ್ಲ ಇಲ್ಲ ಬೀರುಲೇನೆ ಇಟ್ಕೊಂಡಿರೋ ಅಂಥದ್ದು. ಇನ್ನೂ ಜಾಸ್ತಿ ಯೂಸ್ ಮಾಡದೇ ಇರೋ ಪಾಪು ಬಟ್ಟೆಗಳು ಅದೆಲ್ಲ ಆದಷ್ಟು ಕೆಳಗಡೆನೇ ಇಟ್ಟಿದ್ದೀನಿ. ಮತ್ತು ಇಲ್ಲಿ ನನ್ನ ದುಪ್ಪಟಾಸೆಲ್ಲ ಇಲ್ಲಿ ಡೋರ್ಗೇನೆ ಹ್ಯಾಂಗ್ ಮಾಡ್ತಾಯಿದ್ದೀನಿ. ಇನ್ನು ಅದು ಬಿಟ್ಟು ಬೇರೆ ಡ್ರೆಸ್ದೆಲ್ಲ ಡ್ರೆಸ್ ಒಳಗಡೆನೇ ಮಡ್ಚಿಟ್ಟಿರೋದು ಡೈಲಿ ವೇರ್ ದುಪ್ಪಟಾಸು ಬೇರೆ ಡ್ರೆಸ್ಗೆಲ್ಲ ಮ್ಯಾಚ್ ಮಾಡ್ಕೊಳ್ಳೋಕ್ಕೆ. ಮತ್ತು ನನ್ನ ಪರ್ಸು, ನನ್ನ ಮಗಳದ್ದು ಪರ್ಸಸ್ಸೆಲ್ಲ ಇಲ್ಲೇ ಹಾಕ್ಕೊಂಡು ನೋಡಿ ಫೈನಲಾಗಿ ಈ ಥರ ಫುಲ್ Organize ಮಾಡಿರೋ ಅಂಥದ್ದು. ಇನ್ನು ಇದಾದಮೇಲೆ ನನ್ನ ಮಗಳದ್ದು ಟಾಯ್ಸ್ ಎಲ್ಲ ಒಂದು ಕಡೆಗೆಲ್ಲ ನೀಟಾಗಿ ಜೋಡಿಸೋಣ ಅಂತ ಅಂದ್ಬಿಟ್ಟು ಎಲ್ಲ ಎಲ್ಲೆಲ್ಲೋ ಬಿಸಾಕಿದ್ಲು, ಅದನ್ನೆಲ್ಲ ಒಂದು ಕಡೆ ಸ್ಟೋರ್ ಮಾಡಿ ಇದು ಆದಷ್ಟು ಕಮ್ಮಿನೇ ಕೊಟ್ಟಿರೋ ಅಂಥದ್ದು ಡೈಲಿಗೆ ಆಟ ಆಡೋದಕ್ಕಂತ. ಇನ್ನೂ ಬೇಜಾನು ಆಟ ಸಾಮಾನಿದೆ ಇವಳ ಹತ್ರ, ಅದನ್ನೆಲ್ಲ ಒಂದು ಕಡೆ ಎತ್ತಿ ಸ್ಟೋರ್ ಮಾಡಿ ಇಟ್ಬಿಟ್ಟಿದ್ದೀವಿ, ಅದು ಯೂಸ್ ಮಾಡೋದು ಬೇಡ ಅಂತ. ಇದೂ ಅಷ್ಟೇನೆ ಒಂದೊಂದೊಂದು ಕಡೆ ಇಟ್ಟಿರಲ್ಲ ಇವಳು, ಎಲ್ಲ ಎಲ್ಲೆಲ್ಲೋ ಬಿಸಾಕಿರ್ತಾಳೆ. ಡೈಲಿ ಎತ್ತಿ ಎತ್ತಿ ಎತ್ತೆಲ್ಲ ಜೋಡಿಸೋದೇ ಆಗುತ್ತೆ. ಇವಾಗ ಈ ಥರ ನೀಟಾಗೆಲ್ಲ ನಾನು ಜೋಡಿಸಿ ಇಟ್ಟಿರ್ತೀನಿ ಒಂದು ಟ್ರೇಲಿ ಹಾಕಿ. ಇದನ್ನು ಅವಳು ಎದ್ದು ಇವಾಗ ಮಲ್ಕೊಂಡಿದ್ದಾಳೆ ಅವಳು ನಾನು ಜೋಡಿಸುವಾಗ. ಇವಾಗ ಎದ್ದು ಸಂಜೆ ಆಟ ಆಡುವಾಗಲೇ ಈ ಸಾಮಾನುಗಳು ಎಲ್ಲ ಒಂದೊಂದು ಕಡೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುತ್ತೆ. ಮಕ್ಕಳು ಅಂದ್ರೇ ಇದೇ ಥರ ತಾನೇ, ಒಂದು ವಸ್ತು ಒಂದು ಕಡೆ ಇರೋದಕ್ಕೆ ಬಿಡೋದಿಲ್ಲ ಅವರು. ನಾವೇ ಒಂದು ಮಾಡಿದ್ರೆ ಅವರೇ ಒಂದು ಮಾಡ್ತಾರೆ. ಆದಷ್ಟು ಸ್ಕೂಲ್ಗೆ ಹೋಗೋ ತನಕ ಇದೇ ಕಿತಾಪತಿ ಮಾಡ್ತಾ ಇರ್ತಾಳೆ. ಜೋಡಿಸಿದ್ದಾಯ್ತು ಅವಳ ಟಾಯ್ಸ್ ಎಲ್ಲ. ಇವಾಗ ನೆಕ್ಸ್ಟು ಅವಳಿಗೆ ಡಿನ್ನರ್ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಇದು ಯಾವ ಥರ ಅಂದರೆ ಮೆಂತ್ಯದ ಸೊಪ್ಪಲ್ಲೇ ಚಪಾತಿ ಮಾಡಿ ಮತ್ತು ಅದ್ರದ್ದು ಗ್ರೇವಿ ಮಾಡ್ತಾ ಇರೋಂಥದ್ದು. ನಾನು ಅಂದರೆ ಮನೇಲಿ ಯಾವುದೇ ರೀತಿ ತರಕಾರಿ ಇದ್ದರೂ ಅದನ್ನೇ ಯೂಸ್ ಮಾಡಿಕೊಂಡು ಅವಳಿಗೆ ಇಷ್ಟ ಆಗೋ ರೀತಿ ಅದರ ಒಂದು ಯೂನಿಕ್ಕಾಗಿ ರೆಸಿಪಿನ ಮಾಡಿ ತಿನ್ನಿಸ್ತೀನಿ. ನೋಡಿ, ಫಸ್ಟು ನಾನು ಆಲೂಗೆಡ್ಡೆ ಮತ್ತು ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಕ್ಯಾಬೇಜೆಲ್ಲ ಬೇಯಿಸ್ಕೊಂಡಿದ್ದೆ. ಅದನ್ನೆಲ್ಲ ಕಟ್ ಮಾಡಿ, ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿ ಸ್ವಲ್ಪ ನೆನೆಸಿದ್ದೆ ಹೆಸ್ರು ಬೇಳೆನ. ಅದನ್ನು ಹಾಕಿ ಮೆಂತ್ಯ ಸೊಪ್ಪು ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಬೇಯೋಕೆ ಬಿಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಮೆಂತ್ಯ ಸೊಪ್ಪು ಕಟ್ ಮಾಡಿ ಆ ಪೊಟ್ಯಾಟೊನ ಬೇಯಿಸಿರೋಂಥ ಪೊಟ್ಯಾಟೊನ ಸಿಪ್ಪೆ ಎಲ್ಲ ತೆಗ್ದು ಸಾಲ್ಟ್ ಹಾಕಿ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಅದಕ್ಕೆ ಸ್ವಲ್ಪ ಗೋಧಿ ಹಸಿಟ್ಟು ಹಾಕಿ ನೀರು ಹಾಕಿ ಚಪಾತಿ ಹಿಟ್ಟು ಮಾಮೂಲಿ ಕಲಿಸ್ತೀವಲ್ಲ, ಚಪಾತಿ ಹಿಟ್ಟನ್ನ ಕಲಸಿ ಸ್ವಲ್ಪ ಆಯಿಲ್ ಹಾಕಿ ನೀಟಾಗಿ ಕಲಿಸ್ತಾಯಿದ್ದೀನಿ. ಈಗ ಚಪಾತಿ ಹಿಟ್ಟು ರೆಡಿ ಆಯಿತು. ಇವಾಗಿನ ಸ್ವಲ್ಪ ನೆನೆಸಿಯಾಗಿ ಬಿಡೋಣ. ಇದು ನೆನೆಯೋಷ್ಟರಲ್ಲಿ ನಾವು ಅಷ್ಟರಲ್ಲಿ ಪಲ್ಯಗೆ ರೆಡಿ ಮಾಡಿಬಿಡೋಣ. ನೋಡಿ, ಇದೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಅರಿಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಅಂದರೆ ಮನೇಲೇ ಮಾಡಿರೋ ಅಂಥ ಧನಿಯಾ ಪುಡಿ, ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗೆಲ್ಲ ಮಿಕ್ಸ್ ಮಾಡಾದಮೇಲೆ ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಮೇಲೆ ನಮಗೆ ಬೇಕಂದರೆ ನೋಡಿ ಸಾಲ್ಟನ್ನ ಹಾಕ್ಬೋದು. ಸಾಲ್ಟ್ ಹಾಕಿ ಅದನ್ನ ಚೆನ್ನಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಖಾರ ಬೇಕಂದರೆ ಮಗುಗೆ ಎಷ್ಟು ಖಾರ ಬೇಕು ಅಷ್ಟು ನೋಡಿ ಹಾಕ್ಬೋದು ನೀವು. ಅದಾದಮೇಲೆ ಕುಕ್ಕರ್ನ ಮುಚ್ಚಿ ಒಂದು 3 ವಿಷಿಲ್ ಕೂಗಿಸ್ಬೇಕು. ಕೂಗಾದಮೇಲೆ ನೋಡಿ ಈ ಥರ ನೀಟಾಗಿ ಬೆಂದಿರುತ್ತೆ. ಅದನ್ನ ನೀಟಾಗಿ ಸೌಟಲ್ಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದನ್ನ ಮತ್ತೆ ಕುದಿಯೋಕ್ಕಿಟ್ಟು ಅದು ಒಂದೆರಡು ಕುದಿ ಬಂದಮೇಲೆ ಒಂದು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಹೆಸ್ರು ಬೇಳೆ ಮೆಂತ್ಯ ಸೊಪ್ಪಿನ ಪಲ್ಯ ರೆಡಿಯಾಗುತ್ತೆ. ಇವಾಗ ನಾವು ಚಪಾತಿನ ಲಟ್ಟಿಸ್ಕೊಬೇಕು. ಚಪಾತಿನ ನೀಟಾಗಿ ಲಟ್ಟಿಸ್ಕೋಬೇಕು. ಸ್ವಲ್ಪ ಆಲೂಗೆಡ್ಡೆ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಅಂಟುತ್ತಾ ಇರುತ್ತೆ. ಅದಕ್ಕೆ ನಾನು ಜಾಸ್ತಿ ಸ್ವಲ್ಪ ಹಸಿಟ್ಟೆಲ್ಲ ಹಾಕಿ ನೀಟಾಗಿ ಲಟ್ಟಿಸ್ಕೊಂಡು ಇವಾಗ ತವಾದ ಮೇಲೆ ಎಣ್ಣೆ ಅಥವಾ ತುಪ್ಪನ ನೀಟಾಗಿ ಹರಡಿಬಿಟ್ಟು ತವಾ ಕಾದ್ಮೇಲೆ ಚಪಾತಿನ ಹಾಕಿ ನೀಟಾಗಿ ಒಂದು ಕಡೆ ತುಪ್ಪ ಎಲ್ಲ ಸವರಿ ನೀಟಾಗಿ ಬೇಯಿಸಿದ್ರೆ ಮೆಂತ್ಯ ಸೊಪ್ಪು ಮತ್ತು ಆಲೂಗೆಡ್ಡೆ ಜೊತೆಗೆ ಆಲೂಗೆಡ್ಡೆ ಹಾಕಿರೋ ಅಂಥ ಚಪಾತಿನೂ ರೆಡಿಯಾಗುತ್ತೆ. ಒಂದ್ಸರಿ ನಿಮ್ಮ ಮಕ್ಳಿಗೂ ಇದನ್ನ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಇಷ್ಟಪಡ್ತಾರೆ, ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಮಕ್ಳಿಗೂ ಇಷ್ಟ ಆಗುತ್ತೆ.